ಹಾಯ್ ಸ್ನೇಹಿತರೆ, Jai Hind ಎಲ್ಲರಿಗೂ ಕೂಡ. ಇಂಡಿಯನ್ ಆರ್ಮಿ ಅಗ್ನಿವೀರಿಗೆ ಯಾರೆಲ್ಲ ತಯಾರಿಯನ್ನ ಮಾಡ್ತಾ ಇದ್ದಿಲ್ಲ, ಸೊ ಇಲ್ಲಿ ಬಂದ್ಬಿಟ್ಟು ಪುರುಷ ಮತ್ತು ಮಹಿಳೆಯರಿಗೆ ಇಬ್ಬರಿಗೂ ಕೂಡ ಈ ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸೋಕೆ ಅವಕಾಶ ಇರ್ತದೆ. ಇಲ್ಲಿ ಬಂದ್ಬಿಟ್ಟು Agniveer general duty, Agniveer W M P women military police, Agniveer tradesman, Agniveer technical, Agniveer nursing assistant ಅಂತ ಹೇಳಿ. ಸೊ ಈ ತರದ ಹುದ್ದೆಗಳನ್ನ ಹನ್ನೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂತೂ ಅಂದ್ರೆ ನಿನ್ನೆ ತಾನೇ ನಿಮ್ಗೆ ಅಗ್ನಿವೀರ್ ನೋಟಿಫಿಕೇಶನ್ ಕೂಡ ಆಗಿದೆ. ಸೊ ಆಲ್ಮೋಸ್ಟ್ ಅಲ್ಲಿ ಅದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೀನಿ. ಇನ್ನು ಯಾರಾದರೂ ನೋಡ್ಕೊಂಡಿರ್ಲಿಲ್ಲಪ್ಪ ಅಂದ್ರೆ ಅದ್ರ ಬಗ್ಗೆ ಡೀಟೇಲ್ ಆಗಿ ನಾನು ಈ ಬ್ಯಾಕ್ ಸೈಡ್ ಇದರ ಬ್ಯಾಕ್ ವಿಡಿಯೋನ ಹಾಕಿದ್ದೀನಿ, ಒಂದ್ಸಾರಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಇನ್ನಷ್ಟು ಕ್ಲಿಯರ್ ಆಗಿ ನಿಮ್ಗೆ ಮಾಹಿತಿ ಕೂಡ ಕೊಡಕ್ಕಾಗಿರ್ಲಿಲ್ಲ. ಇಲ್ಲಿ ಬಂದ್ಬಿಟ್ಟು ಏನ್ ಕೊಟ್ಟಿದಾರಪ್ಪ ಅಂದ್ರೆ ನಮ್ಮ ಮಾತೃಭಾಷೆ ಕನ್ನಡದಲ್ಲೇನೆ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾ ಇದಾರೆ. ಅಂದ್ರೆ ಎಸ್ ಎಸ್ ಸಿ ಯಲ್ಲಿ ಟೋಟಲಿ ಬಂದ್ಬಿಟ್ಟು ಹದಿಮೂರು ಲ್ಯಾಂಗ್ವೇಜ್ ನಲ್ಲಿ ಯಾವ ತರ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾ ಇದಾರಲ್ಲ, ಸೊ ಇದರಲ್ಲಿ ಕೂಡ ಹದಿಮೂರು ಲ್ಯಾಂಗ್ವೇಜ್ ನಲ್ಲಿ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾ ಇದಾರೆ. ಅಂದ್ರೆ ಕನ್ನಡ, ಇಂಗ್ಲಿಷ್, ಹಿಂದಿ, ತೆಲುಗು, ಮಲಯಾಳ, ಮರಾಠಿ ಇವೇನು ಭಾಷೆಗಳಿದಾವಲ್ಲ, ಈ ಪ್ರತಿ ಒಂದು ಕೂಡ ಅವರವರ ಸ್ಟೇಟಿಗೆ ಯಾವ ತಕ್ಕಂತ ಭಾಷೆ ಈಸಿ ಆಗುತ್ತಲ್ಲ, ಸೊ ಆ ಭಾಷೆಯನ್ನು ತಗೊಂಡ್ಬಿಟ್ಟು ಎಕ್ಸಾಮ್ ಅನ್ನ ಬರೆಯಬಹುದು. ಮತ್ತೆ ಇದರಲ್ಲಿ ಏನಪ್ಪಾ ಅಂತಾರೆ, ಪ್ರತಿಯೊಬ್ಬ ನಮ್ಮ ಕನ್ನಡಿಗರಿಗೆ ಖುಷಿ ವಿಚಾರ ಏನಪ್ಪಾ ಅಂತಾರೆ, ಸೊ ಇಷ್ಟು ದಿನ ಇಂಗ್ಲೀಷ್ನಲ್ಲಿ ಟಫ್ ಆಗ್ತಾ ಇತ್ತು, ಆದ ಕಾರಣಕ್ಕೋಸ್ಕರ ಕನ್ನಡದಲ್ಲಿ ಎಕ್ಸಾಮ್ ಅನ್ನ ಇಡ್ಬೇಕಂತ ಹೇಳಿ ಪ್ರತಿಯೊಬ್ಬರು ಕೂಡ ಏನೋ, ಯಾಕಂದ್ರೆ ಎಸ್ ಎಸ್ ಸಿ ಜಿ ಟಿದು ಕೂಡ ಅದೇ ತರನಾಗಿ ಮಾಡಿದ್ರು. ನೆಕ್ಸ್ಟ್ ಅದೇ ತರನಾಗಿ S S C M T S ಕೂಡ ಕನ್ನಡದಲ್ಲೇ ಎಕ್ಸಾಮ್ ಅನ್ನ ಮಾಡಿದ್ರು. ಸೊ ಈಗ ಬಂದ್ಬಿಟ್ಟು ಅಗ್ನಿವೀರದಲ್ಲಿ ಕೂಡ ಕನ್ನಡದಲ್ಲೇನೆ ಎಕ್ಸಾಮ್ ಅನ್ನ ಮಾಡಿದಾರೆ. ಸೊ ಯಾರಾದ್ರೂ ನೋಟಿಫಿಕೇಶನ್ ಅನ್ನ ನೋಡ್ಕೊಂಡಿರ್ಲಿಲ್ಲಪ್ಪ ಅಂದ್ರೆ ಪ್ರತಿಯೊಬ್ರು ಕೂಡ ಅಗ್ನಿವೀರ್ ನೋಟಿಫಿಕೇಶನ್ ಅನ್ನ ಸರ್ಚ್ ಮಾಡಿಬಿಟ್ಟು ಒಂದ್ಸರಿ ಚೆಕ್ ಅನ್ನ ಮಾಡ್ಕೊಳ್ರಿ. ನೆಕ್ಸ್ಟ್ ಇನ್ನೊಂದು ಇದರಲ್ಲಿ ಬಿಗ್ ಅಪ್ಡೇಟ್ ಅಂದ್ರೆ ಏನೆಲ್ಲ ಚೇಂಜಸ್ ಅನ್ನ ಮಾಡಿದಾರಪ್ಪ ಅಂದ್ರೆ, ಇಲ್ಲಿ ಬಂದ್ಬಿಟ್ಟು ಹದಿನಾರು ನೂರು ಮೀಟರ್ ರನ್ನಿಂಗ್ ಅನ್ನ, ಅಂದ್ರೆ ನಿಮ್ಗೆ ಏನ ಒಂದು ಹದಿನಾರು ಮೀಟರ್ ರನ್ನಿಂಗ್ ನಾಲ್ಕು ರೌಂಡ್ ಅಂದ್ರೆ ನಿಮ್ದು ಒಂದು ರೌಂಡ್ ನಾಲ್ಕುನೂರು ಮೀಟರ್ ಇರ್ತೈತಿ. ಅಲ್ಲಿ ಕೂಡ ನಿಮ್ಗೆ ಸೇಮ್ ರ್ಯಾಲಿಯಲ್ಲಿ ಅದೇ ತರನ ಕಂಡಕ್ಟ್ ಅನ್ನ ಮಾಡ್ತಿದ್ರು. ಅವಾಗ ಏನಿತ್ತಪ್ಪ ಅಂದ್ರೆ ಐದು ನಿಮಿಷ ನಲವತ್ತೈದು ಸೆಕೆಂಡಿನಲ್ಲಿ ಓಡಿ ಬರ್ಬೇಕಾಗಿತ್ತು. ಈ ಸರಿ ಏನ್ ಮಾಡಿದಾರಪ್ಪ ಅಂದ್ರೆ ಸೊ ಟೋಟಲಿ ಎಂಟು ವರ್ಷದ ಹಿಂದ್ಗಡೆನೆ ಇದೇ ತರನಾಗಿ ಕಂಡಕ್ಟ್ ಅನ್ನ ಮಾಡ್ತಾ ಇದ್ರು. ಅಂದ್ರೆ group one, group two, group three, group four ಅಂತ ಹೇಳಿ ಟೋಟಲಿ ನಾಲ್ಕು ಗ್ರೂಪ್ಗಳನ್ನ ಮಾಡ್ತಾರೆ. ಯಾವ ತರಪ್ಪ ಅಂದ್ರೆ ನಿಮ್ದು ಮೂರ್ನೂರು ಜನ ಆದ್ರೂ ಬಿಡ್ಬೋದು, ನಾಲ್ಕುನೂರು ಜನ ಆದ್ರೂ ರನ್ನಿಂಗ್ ಅನ್ನ ಬಿಡ್ಬೋದು. ಅಲ್ಲಿ ಬಿಟ್ಟಾಗ ಸೊ ನೀವು ಗ್ರೂಪ್ ಒನ್ ದಲ್ಲಿ ಬಂದ್ರೆ ಮಾರ್ಕ್ಸ್ ಇದೆ ಅರವತ್ತು ಮಾರ್ಕ್ಸ್ ಅಂತ ಹೇಳಿ, ಗ್ರೂಪ್ ಟೂ ದಲ್ಲಿ ಕೂಡ ಬೇರೆ ಬೇರೆ ತರನಾದಂತ ಮಾರ್ಕ್ಸಸ್ ಗಳನ್ನ ನಾನು ನಿನ್ನೆ ನಿಮ್ಗೆ ಅದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿಯನ್ನ ಕೊಟ್ಟಿದ್ದೀನಿ. ಸೊ ಇನ್ನಷ್ಟು ನಾನು ಇನ್ನೊಂದು ಸ್ವಲ್ಪ ನಿಮ್ಗೆ ಮಾಹಿತಿಯನ್ನ ಕೊಡ್ಬೇಕಂತ ಹೇಳಿ ಈ ಅಪ್ಡೇಟ್ ಅನ್ನ ತಿಳಿಸ್ತಾ ಇದ್ದೀನಿ. ಸೊ ಇಲ್ಲಿ ಬಂದ್ಬಿಟ್ಟು ಹೈಟ್ ನಲ್ಲಿ ಸೇಮ್ ಟು ಸೇಮ್ ಅದೇ ತರನಾಗಿ ಹೈಟ್ ನಲ್ಲಿ ಏನೂ ಚೇಂಜಸ್ ಅನ್ನ ಮಾಡಿಲ್ಲ. ಒನ್ ಸಿಕ್ಸ್ಟಿ ಸಿಕ್ಸ್ ಹೈಟ್ ಇರಲೇಬೇಕಾಗತ್ತೆ. ಕ್ಲರ್ಕ್ ಯಾರಾದ್ರೂ ನೀವು ಅಪ್ಲೈ ಮಾಡ್ತೀರಿ ಅನ್ನೋರಿಗೆ one sixty two centimetre height ಇರಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಇದರಲ್ಲಿ ಏಜ್ ಬಂದ್ಬಿಟ್ಟು ಸೊ ಎಷ್ಟು ಏಜ್ ಇದ್ದವರ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದಪ್ಪ ಅಂದ್ರೆ ಹದಿನೇಳುವರೆ ಏಜ್ ಇಂದ ಹಿಡಿದು, ಸೊ ಇಲ್ಲಿ ಹದಿನೇಳುವರೆ ಏಜ್ ಅಂತ ಹಿಡಿದ್ಬಿಟ್ಟು ನೀವು ಇಪ್ಪತ್ತೊಂದು ಏಜ್ ಇದ್ದವರು ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಇಲ್ಲಿ ಗ್ರೂಪ್ ಒನ್ ಯಾರಾದ್ರೂ ರನ್ನಿಂಗ್ ಹೊಡೆದ್ರಿಪ್ಪ ಅಂದ್ರೆ ಅರವತ್ತು ಮಾರ್ಕ್ಸ್ ಇರ್ತೈತಿ, ಗ್ರೂಪ್ ಟೂ ದಲ್ಲಿ ನಲವತ್ತೆಂಟು ಮಾರ್ಕ್ಸ್ ಇರುತ್ತೆ, ಗ್ರೂಪ್ ತ್ರೀನಲ್ಲಿ ಮೂವತ್ತಾರು ಮಾರ್ಕ್ಸ್ ಇರುತ್ತೆ, ಗ್ರೂಪ್ ಫೋರ್ನಲ್ಲಿ ಟ್ವೆಂಟಿ ಫೋರ್ ಮಾರ್ಕ್ಸ್ ಇರ್ತದೆ. ಸೊ ಇಲ್ಲಿ ಬಂದ್ಬಿಟ್ಟು ಫುಲ್ ಲೆಫ್ಟ್ ಆಯ್ತು, ಅವಕ್ಕೆಲ್ಲ ಸೇಮ್ ಯಾವ ಥರ ಮಾರ್ಕ್ಸ್ ಇತ್ತಲ್ಲ ಸೇಮ್ ಟು ಸೇಮ್ ಅದೇ ಥರ ಇರುತ್ತೆ. ಡಿಚ್ ಅಂತ ಸೇಮ್ ಕ್ವಾಲಿಫೈ ಮಾಡಬೇಕು. ನೆಕ್ಸ್ಟ್ ಸರ್, ಇದಕ್ಕೆ ಏಜ್ನಲ್ಲಿ ಯಾವ ಥರ ನಾವು ಕ್ಯಾಲ್ಕುಲೇಟ್ ಮಾಡಬೇಕು, ಏಜ್ ಏನು ಯಾವ ಥರ ಇರುತ್ತೆ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಕೂಡ ಡೌಟ್ ಇದೆ. ಸೊ ಅದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆ ಏಜ್ ಬಗ್ಗೆನೂ ಕೂಡ ಕನ್ಫರ್ಮನ್ನು ಮಾಡ್ಕೊಡ್ರಿ. ಇಲ್ಲಿ ಬಂದ್ಬಿಟ್ಟು ನೀವು ಅಪ್ಲಿಕೇಶನನ್ನು ಹಾಕಬೇಕಾದ್ರೆ ಮೊದಲಿಗೆ ಈಗ ಎರಡು ವರ್ಷದ ಅಗ್ನಿವೀರ್ಗಿನ ಮಾಡೋಕ್ಕಿಂತ ಮುಂಚೆ ಅಪ್ಲಿಕೇಶನ್ ಫೀಸ್ ಇರಲಿಲ್ಲ. ಇದಕ್ಕೆ ಯಾವುದೇ ಥರನಂತ ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಈಗ ಎರಡು ವರ್ಷ ಆಯಿತು, ಎರಡು ನೂರ ಐವತ್ತು ರೂಪಾಯಿ ಆನ್ಲೈನ್ ಪೇಮೆಂಟನ್ನು ಮಾಡಬೇಕಾಗುತ್ತೆ. ಎಷ್ಟಪ್ಪ ಅಂದರೆ ಎರಡು ನೂರ ಐವತ್ತು ರೂಪಾಯಿ ಆನ್ಲೈನ್ ಪೇಮೆಂಟನ್ನು ಮಾಡಬೇಕು. Next N C C certificate ಯಾರಾದಾದರೂ ಎ ಮತ್ತು ಬಿ ಸಿ ಸರ್ಟಿಫಿಕೇಟ್ ಏನಾದರೂ ನಿಮ್ಮ ಹತ್ರ ಇತ್ತಪ್ಪ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಇದು ಬಹಳಷ್ಟು ಯೂಸ್ಫುಲ್ ಆಗುತ್ತೆ. ಹಾಗೂ ಮುಂಚೆನೇ ಮೆನ್ಷನ್ ಮಾಡಿ ಅರ್ಜಿಯನ್ನು ಸಲ್ಲಿಸ್ರಿ. ಓಕೆ, ಇದಕ್ಕೆ ಅರ್ಜಿಗಳನ್ನ ಸಲ್ಲಿಸೋಕೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ ಅಂತ ಹೇಳಿ ಅದನ್ನು ಕೂಡ ನಾನು ಡೀಟೇಲ್ ಆಗಿ ಕೊಡ್ತೀನಿ. ಆದರೆ ವಿಡಿಯೋನ ನೋಡುವಾಗ ಯಾವುದೇ ಥರಂತ ಸ್ಕಿಪ್ ಅನ್ನ ಮಾಡಬೇಡ್ರಿ. ಯಾವುದೇ ಒಂದು ಮಾಹಿತಿಗಳನ್ನ ತಿಳ್ಕೊಳ್ಬೇಕಾಗಿತ್ತಪ್ಪ ಅಂದ್ರೆ ಪ್ರತಿಯೊಂದು ಡೀಟೇಲ್ ಆಗಿ ತಿಳ್ಕೊಳ್ರಿ. ಅಗ್ನಿವೀರ್ ಜಿ ಟಿಗೆ ಒಂದು ಅರವತ್ತಾರು ಸೆಂಟಿಮೀಟರ್, ಅಗ್ನಿವೀರ್ ಟೆಕ್ನಿಕಲ್ಗೆ ಒಂದು ಅರವತ್ತೈದು ಸೆಂಟಿಮೀಟರ್, ಅಗ್ನಿವೀರ್ ಟ್ರೇಡ್ಸ್ಮನ್ಗೆ ಒಂದು ಅರವತ್ತಾರು ಸೆಂಟಿಮೀಟರ್, ಅಗ್ನಿವೀರ್ ಟ್ರೇಡ್ಸ್ಮನ್ ಒಂದು ಅರವತ್ತಾರು, ಕ್ಲರ್ಕಿಗೆ ಒಂದು ಅರವತ್ತೆರಡು ಸೆಂಟಿಮೀಟರ್ ಹೈಟನ್ನು ಹೊಂದಿದ್ರೆ ಸೊ ನೀವು ಪಾಸ್ ಆಗ್ತೀರಾ. ಓಕೆ, ಇಲ್ಲಿ ಬಂದ್ಬಿಟ್ಟು ಚೆಸ್ಟ್ ಏನಪ್ಪಾ ಅಂದ್ರೆ ನಿಮ್ದು ನಾರ್ಮಲಿ ಆಗಿ ಸೆವೆಂಟಿ ಸೆವೆನ್ ಚೆಸ್ಟ್ ಇರಬೇಕಾಗುತ್ತೆ. ಎಕ್ಸ್ಪಾಂಡೆಡ್ ಅನ್ನು ಮಾಡಿದಾಗ ಐದು ಸೆಂಟಿಮೀಟರ್ ಚೆಸ್ಟ್ ಅನ್ನ ಎಕ್ಸ್ಪಾಂಡೆಡ್ ಅನ್ನು ಕೊಡಬೇಕು. ಸರ್, ಏಜ್ ನಮ್ಗೆ ಕನ್ಫ್ಯೂಷನ್ ಆಗ್ತಾ ಇದೆಯಪ್ಪ ಅಂತ ನಿಮ್ದು ಏನಾದರೂ ಡೌಟ್ ಇತ್ತಪ್ಪ ಅಂದ್ರೆ ಇಲ್ಲಿ ನೋಡ್ಕೊಳ್ರಿ, ಒಂದು ಅಕ್ಟೋಬರ್ ಎರಡು ಸಾವಿರದ ನಾಲ್ಕರಿಂದ ಹಿಡಿದು ಅಂದ್ರೆ ನಿಮ್ದು ನೋಡ್ಕೊಳ್ರಿ, ನೀವೇನಾದರೂ ಮೂವತ್ತೊಂದು ಸಾರಿ ಒಂದು ಅಕ್ಟೋಬರ್ ಎರಡು ಸಾವಿರದ ನಾಲ್ಕರಿಂದ ಸ್ಟಾರ್ಟ್ ಅಂದ್ರೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಕೊನೆಯದೇನಪ್ಪ ಅಂದ್ರೆ ಒಂದು ಏಪ್ರಿಲ್ ಎರಡು ಸಾವಿರದ ಎಂಟರ ಒಳಗಡೆ ನೀವೇನಾದರೂ ಜನಿಸಿದ್ರಿಯಪ್ಪ ಅಂದ್ರೆ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಇಲ್ಲಿ ಬಂದ್ಬಿಟ್ಟು ಒ ಬಿ ಸಿ ಮತ್ತು ಎಸ್ ಸಿ ಎಸ್ ಟಿದವರಿಗೆ ಏನಾದರೂ ಏಜ್ ರಿಲ್ಯಾಕ್ಸೇಷನ್ ಇರುತ್ತಾ ಸರ್ ಅಂತ ಹೇಳಿ ಕೇಳ್ತಾ ಇದ್ರೆ ಇಲ್ಲಿ ಯಾವುದೇ ತರದಂತ ಏಜ್ ರಿಲ್ಯಾಕ್ಸೇಷನ್ ಕೂಡ ಇದರಲ್ಲಿ ಕೊಡೋದಿಲ್ಲ. ಓಕೆ, ಇದು ನಮ್ಮ ಡೀಟೇಲ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ಎಸ್ ಎಲ್ ಎಲ್ ಸಿ ನೀವೇನಾದರೂ ಡಿ ಎಡ್ ಪಾಸ್ ಆದವರು ಕೂಡ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಇದರಲ್ಲಿ ಬಂದ್ಬಿಟ್ಟು W M P woman military police ಅಂತ ಹೇಳಿ ಅದನ್ನು ಕೂಡ ಕಾಲ್ಫಾರ್ಮ್ ಅನ್ನು ಮಾಡಿದಾರೆ. ನೀವೇನಾದ್ರೂ ಮಹಿಳೆಯರು ನೀವು ಕೂಡ ಅಗ್ನಿವೀರ್ ಹುದ್ದೆಗೆ ಸೇರ್ಬೋದು. ನೀವು ಕೂಡ ಆನ್ಲೈನ್ ಮುಖಾಂತರ ಅರ್ಜಿ ಸ್ಟಾರ್ಟ್ ಆಗಿದೆ, ನೀವು ಕೂಡ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ನೆಕ್ಸ್ಟ್ ಅದೇ ತರನಾಗಿ ಸೈನ್ಸ್ ಹೋಲ್ಡರ್ ಯಾರಾದರೂ ಇದ್ರಿಯಪ್ಪ ಅಂದರೆ ನಿಮಗೆ ಆರ್ಮಿ ನರ್ಸಿಂಗ್ ಅಸಿಸ್ಟೆಂಟ್ ಅಂತ ಹೇಳಿ ಪರ್ಮನೆಂಟ್ ಆಗಿರ್ತಕ್ಕಂಥ ಹುದ್ದೆ ಇರುತ್ತೆ. ಆ ನೋಟಿಫಿಕೇಶನ್ ಬಗ್ಗೆ ನಿಮ್ಗೆ ಡೀಟೇಲ್ ಆಗಿ ಬೇರೆ ವಿಡಿಯೋನ ಮಾಡಿ ಹಾಕ್ತೇನೆ. ಓಕೆ, ಇಷ್ಟು ಡೌಟ್ ಇತ್ತಂದ್ರೆ ಕನ್ನಡದಲ್ಲಿ ಎಕ್ಸಾಮ್ ಇದೆಯೋ ಇಲ್ಲೋ, ಸೊ ರನ್ನಿಂಗ್ನಲ್ಲಿ ಏನಾದರೂ ಬದಲಾವಣೆಯನ್ನು ಮಾಡಿದಾರ, ಅದು ಯಾವ ಥರ ಇರುತ್ತೆ ಅಂತ ಹೇಳಿ ಅದು ಕೂಡ ಡೌಟ್ ಇತ್ತು. ಸೊ ನಾಲ್ಕುನೂರು ಬಿಟ್ಟರು ಓಕೆ, ಮೂರ್ನೂರು ಬಿಟ್ಟರು ಓಕೆ, ಹಂಡ್ರೆಡ್ ಬಿಟ್ಟರು ಓಕೆ, ನಾಲ್ಕು ಗ್ರೂಪ್ ಅಂತ ಹಿಡಿತಾರೆ. ಗ್ರೂಪ್ ಒನ್, ಗ್ರೂಪ್ ಟು ಅಂತ ಯಾವ ಥರ ಹಿಡಿದಿರಲ್ಲ, ಈ ಸರಿ group one, group two, group three, group four ಅಂತ ಹೇಳಿ ನಿಮ್ಮ ರನ್ನಿಂಗ್ ಅನ್ನ ಹಿಡಿತಾರೆ. ಸೊ ಹೈಟ್ ಬಗ್ಗೆ ಆಯಿತು, ವೇಟ್ ಬಗ್ಗೆ ಆಯಿತು, ಚೆಸ್ಟ್ ಬಗ್ಗೆ ಆಯಿತು, ಮತ್ತೆ ರನ್ನಿಂಗ್ ಬಗ್ಗೆ ಇನ್ಫಾರ್ಮೇಶನ್ ಆಯಿತು. ಸರ್, ಇದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತೈತಿ, ಅಂದ್ರೆ ಆನ್ಲೈನ್ ಮುಖಾಂತರ ಎಕ್ಸಾಮ್ ಅನ್ನ ಪ್ರತಿ ಏನು ಆಲ್ಮೋಸ್ಟ್ ಎಲ್ಲ ಎರಡು ವರ್ಷ ಆಯಿತು ಆನ್ಲೈನ್ ಮುಖಾಂತರನೇ ಎಕ್ಸಾಮ್ ಅನ್ನ ಕಂಡಕ್ಟ್ ಅನ್ನ ಮಾಡ್ತಾ ಇದಾರೆ. ಸೊ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸೋಕೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತಪ್ಪ ಅಂತಂದ್ರೆ, ನಿಮ್ಮ S S L C marks card ಬೇಕು, ಆಧಾರ್ ಕಾರ್ಡ್ ಬೇಕು, passport size photo, signature, so ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡ್ಬಿಟ್ಟು ಸೊ ನೀವು ಅರ್ಜಿಯನ್ನು ಸಲ್ಲಿಸೋಕೆ ಹೋಗ್ಬೇಕಾಗತ್ತೆ. ಏನಾದರೂ ನಿಮ್ದು ಡೊಮೆನ್ಸಲ್ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅವು ಇರಲಿಲ್ಲಪ್ಪ ಅಂದರೆ ಈಗಾಗಲೇ ಡಾಕ್ಯುಮೆಂಟ್ಸ್ಗಳನ್ನ ತೆಗೆಸಿ ಇಟ್ಕೊಡ್ರಿ. ಯಾಕಂದರೆ ರ್ಯಾಲಿ ಟೈಮಲ್ಲಿ ನೀವು ಓಡಾಡೋದು ಬಹಳಷ್ಟು ಕಷ್ಟ ಆಗುತ್ತೆ. ಈಗಾಗಲೇ ಫ್ರೀ ಆಗಿರ್ತೀರಿ, ಡಾಕ್ಯುಮೆಂಟ್ಸ್ಗಳನ್ನ ತೆಗೆಸಿಟ್ಕೊಡ್ರಿ. ಓಕೆ ಸರ್, ನಾವು ಯಾವುದಾದ್ರೂ ಒಂದು ಬೆಸ್ಟ್ ಕೋಚಿಂಗನ್ನು ಸರ್ಚ್ ಮಾಡ್ತಾ ಇದ್ದೀವಿ. ನಾವು ಆರ್ಮಿಯಲ್ಲಿ ಯಾವುದಾದ್ರೂ ಒಂದು ಅಗ್ನಿವೀರ ಜಿ ಡಿ ಆಯಿತು, ಟೆಕ್ನಿಕಲ್ ಆಯಿತು, ಟ್ರೇಡ್ಸ್ಮನ್ ಆಯಿತು, ಸೊ ಈ ಹುದ್ದೆಗಳಿಗೆ W P women military police ಆಯಿತು, ಈ ಹುದ್ದೆಗಳಿಗೆ ನಾವು ಎಕ್ಸಾಮ್ ತರಬೇತಿ ಮತ್ತು ಫಿಸಿಕಲ್ ತರಬೇತಿಯನ್ನು ತೊಗೊಂಡ್ಬಿಟ್ಟು ನಾವು ಫೈನಲಿ ಸೆಲೆಕ್ಷನ್ ಆಗಬೇಕಂತ ನಮಗೂ ಕೂಡ ಒಂದು ವರದಿಯನ್ನು ಹಾಕೊಳ್ಬೇಕು, ಯೂನಿಫಾರ್ಮನ್ನು ಹಾಕೊಳ್ಬೇಕಂತ ಆಸೆ ಇದೆ ಸರ್ ಅಂತ ಏನಾದರೂ ನೀವು ಏನಾದರೂ ಅನ್ಕೊಳ್ತಾ ಇದ್ರಿಪ್ಪ ಅಂದರೆ, ಸೊ ನಮ್ಮದೇ ಆಗಿರ್ತಕ್ಕಂಥ ಎಚ್ ಜೆ ಡಿಫೆನ್ಸ್ ಅಕಾಡೆಮಿ ಅಂತ ಹೇಳಿ ಅಂತ ಬಾಗಲಕೋಟದಲ್ಲಿ ಕೂಡ ಕೋಚಿಂಗನ್ನು ಓಪನ್ ಮಾಡಿದ್ವಿ. ನೀವೇನಾದರೂ ಬೆಸ್ಟ್ ಅಂದರೆ ಕ್ಲಾಸಸ್ಗಳಿರ್ತಾವೆ, ಡೈಲಿ ಕ್ಲಾಸಸ್ಗಳಿರ್ತಾವೆ, ನಿಮ್ಗೆ ಆನ್ಲೈನ್ ಟೆಸ್ಟ್ಗಳನ್ನು ತೊಗೊಳ್ತೀವಿ, ವೀಕ್ಲಿ ಮಾಕ್ ಟೆಸ್ಟ್ ಇರ್ತೈತೆ. ಅಂದರೆ ವೀಕ್ಲಿ ನಿಮ್ಗೆ ಯಾವ ಥರ ನಿಮ್ಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರಲ್ಲ ಅದೇ ಥರನಾಗಿ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತೀವಿ. ನೆಕ್ಸ್ಟ್ ನಿಮ್ಗೆ ಫಿಸಿಕಲ್ ಟ್ರೈನಿಂಗ್ ಇರುತ್ತೆ, ಬೆಸ್ಟ್ ಫಿಸಿಕಲ್ ಟ್ರೈನಿಂಗ್ ನಮ್ಮದೇ ಆಗಿರ್ತಕ್ಕಂಥ ಬಾಗಲಕೋಟ್ ಡಿಸ್ಟಿಕ್ನಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ರ್ಯಾಲಿಯನ್ನು ಕಂಡಕ್ಟ್ ಮಾಡಿರ್ತಕ್ಕಂಥ ಗ್ರೌಂಡಿನಲ್ಲೇ ನಿಮ್ಗೆ ರನ್ನಿಂಗನ್ನು ಓಡಿಸ್ತೀವಿ. ಮತ್ತು ನಿಮ್ಗೆ ಮೆಡಿಕಲ್ ಚೆಕಿಂಗ್ ಕೂಡ ಇರುತ್ತೆ. ಯಾವುದೇ ಒಂದು ನಿಮ್ಗೆ ಏನೋ ಪ್ರಾಬ್ಲಮ್ ಇದ್ರೂ ಕೂಡ ಸಾಲ್ವ್ ಮಾಡುವಂಥ ಸಿಚುವೇಶನನ್ನು ಯಾವ ಥರ ಸಾಲ್ವ್ ಮಾಡ್ಕೊಳ್ಬೇಕು. ಫಸ್ಟ್ ಟೈಮ್ ಹೋಗ್ತಾ ಇರ್ತೀರ, ಮೆಡಿಕಲಲ್ಲಿ ಏನೋ ಗೊತ್ತಿರೋದಿಲ್ಲ, ಸೊ ಫೇಲ್ ಆಗುವಂಥ ಚಾನ್ಸಸ್ ಇರ್ತದೆ. ಅದನ್ನೆಲ್ಲನೂ ಕೂಡ ನಾವು ತರಬೇತಿಯನ್ನು ಕೊಡ್ತಾ ಇದ್ದೀವಿ. ನೀವೇನಾದರೂ ಅಡ್ಮಿಷನನ್ನು ಮಾಡ್ಕೊಳ್ಬೇಕಾಗಿತ್ತಪ್ಪ ಅಂದರೆ ಇಲ್ಲಿ ಕೆಳಗಡೆ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿರಿ. ಇದು ಆಫೀಷಿಯಲ್ ನಂಬರ್ ಇರ್ತೈತಿ. ಇದಕ್ಕೆ ಬಂದ್ಬಿಟ್ಟು ಮಾರ್ನಿಂಗ್ ಒಂಬತ್ತರಿಂದ ಹಿಡಿದು ಸಾಯಂಕಾಲ ಆರರ ಒಳಗಡೆ ಮಾತ್ರ ಈ ಫೋನಿಗೆ ಈ ನಂಬರ್ಗೆ ಕಾಲ್ ಮಾಡಿರಿ. ಹೆಚ್ಚಿನ ಇನ್ಫಾರ್ಮೇಷನನ್ನು ಹಾಸ್ಟೆಲ್ ಮತ್ತು ಊಟ ವಸತಿ ಪ್ರತಿಯೊಂದು ಕೂಡ ಇರ್ತೈತಿ. ಈ ನಂಬರ್ಗೆ ಕಾಲ್ ಮಾಡಿಬಿಟ್ರೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ. ಓಕೆ, ಎಲ್ಲರಿಗೂ ಕೂಡ ಆಲ್ the best. ಇನ್ನೂ ಟೂ ಡೇಸ್ ಬಿಟ್ಟು ಅಪ್ಲಿಕೇಶನ್ ಹಾಕಿ, ಯಾರು ಕೂಡ ಅವಸರ ಮಾಡುವಂಥ ಅವಶ್ಯಕತೆ ಇಲ್ಲ. ಸೊ ಆರಾಮ್ಸೆಯಾಗಿ ಯಾವುದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು ಏನಪ್ಪಾ ಅಂತ ಅಪ್ಲಿಕೇಶನ್ ವಿಚಾರ ಮಾಡಿಬಿಟ್ಟು ಆನ್ಲೈನ್ ಸೆಂಟರ್ಗೆ ಹೋಗಿ, ನೀವು ಸೈಬರ್ ಸೆಂಟರ್ಗೆ ಹೋಗಿ ವಿಸಿಟ್ ಕೊಟ್ಟು ಅರ್ಜಿಯನ್ನು ಸಬ್ಮಿಟ್ ಮಾಡುವಕ್ಕಿಂತ ಮುಂಚೆನೇ ಏನಾದರೂ ಮಿಸ್ಟೇಕ್ಸ್ ಇತ್ತಪ್ಪ ಅಂದರೆ, ರಿಜಿಸ್ಟ್ರೇಷನ್ ಮಾಡುವಾಗ ಏನಾದರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿತ್ತಪ್ಪ ಅಂದರೆ, ಸೊ ಅವೆಲ್ಲನೂ ನೋಡ್ಕೊಂಡ್ಬಿಟ್ಟು ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸ್ಕೊಡ್ರಿ. ಅರ್ಜಿಯನ್ನು ಸಲ್ಲಿಸಿದಾದ್ಮೇಲೆ ಸೊ ನೀವು ಬಂದ್ಬಿಟ್ಟು ಅಪ್ಲಿಕೇಶನ್ ಹಾಕುವಾಗ ಯಾವುದು ಪಾಸ್ವರ್ಡನ್ನು ಇಟ್ಕೊಂಡಿದ್ರಲ್ಲ ಆ ಪಾಸ್ವರ್ಡನ್ನು ಅಪ್ಲಿಕೇಶನ್ ಫಾರ್ಮ್ ಎಂದು ಬರ್ಸ್ಕೊಂಡು ಬರ್ರಿ. ಸೊ ನಾಳೆ ಅಡ್ಮಿಟ್ ಕಾರ್ಡನ್ನು ತಗೊಳ್ಳೋಕಿಂತ ಮುಂಚೆ ನಿಮ್ಮದು ಲಾಕ್ ಅಂತ ಏನಾದರೂ ತೋರಿಸ್ತೇಪ್ಪ ಅಂದರೆ, ಸೊ ಆ ಅಡ್ಮಿಟ್ ಕಾರ್ಡ್ ಬರೋ ಬರೋದು ಬಹಳಷ್ಟು ಕಷ್ಟ ಆಗುತ್ತೆ. ಎ ಆರ್ ಹೋಗಿ ಅಲ್ಲಿಗೆ ಹೋಗಿ ಮತ್ತೆ ನೀವು ಅಡ್ಮಿಟ್ ಕಾರ್ಡನ್ನು ತಗೊಳ್ ಬರುವಂಥ ಪ್ರಾಬ್ಲಮ್ ಆಗುತ್ತೆ. ಆದ ಕಾರಣಕ್ಕೋಸ್ಕರ ಪಾಸ್ವರ್ಡನ್ನು ಕಂಪಲ್ಸರಿಯಾಗಿ ಪಾಸ್ವರ್ಡನ್ನು ಬರೆಸಿ ಇಟ್ಕೊಳ್ರಿ. ಓಕೆ, ಈ ವಿಡಿಯೋನ ಪ್ರತಿಯೊಬ್ಬರಿಗೆ ನಿಮ್ಮ ಸ್ನೇಹಿತರಿಗೂ ವಾಟ್ಸಪ್ ಗ್ರೂಪ್ ಆಯಿತು, ಟೆಲಿಗ್ರಾಮ್ ಆಯಿತು, ಇನ್ಸ್ಟಾಗ್ರಾಮ್ ಐಡಿ ಆಯಿತು, ಪ್ರತಿಯೊಂದರಲ್ಲಿ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಡ್ರಿ. ಈಗಲೇ ಅಡ್ಮಿಷನ್ ಕೂಡ ಸ್ಟಾರ್ಟ್ ಆಗಿದ್ದಾವೆ. ಎರಡನೇ ಬ್ಯಾಚ್ ಅಡ್ಮಿಷನ್ಗಳನ್ನು ಮಾಡ್ಕೊಂಡ್ಬಿಟ್ಟು ಅಗ್ನಿವೀರಿಗೆ ನೀವು ತಯಾರಿನ ಮಾಡಬೇಕಾಗಿತ್ತಪ್ಪ ಅಂದರೆ ಕಾಂಟ್ಯಾಕ್ಟಿಗೆ ಕಾಲ್ ಮಾಡಿಬಿಟ್ಟು ಹೆಚ್ಚಿನ ಮಾಹಿತಿಗಳನ್ನ ಪಡ್ಕೊಳ್ರಿ. ಎಲ್ಲರೂ ಕೂಡ ಆಲ್ the best. Jai Hind, Jai Karnataka.